ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಇಂದು NDA ಮುಖಂಡರು ಬಿಸಿ ಮುಟ್ಟಿಸಿದ್ದಾರೆ. ನೀವು ಸಾರ್ವಜನಿಕರಿಗೆ DCO ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೆ DCO, Congress ಏಜೆಂಟರಂತೆ ನೀವು ವರ್ತಿಸುತ್ತಿದ್ದೀರಿ, ಸಾರ್ವಜನಿಕರ ಕೈಗೆ ನೀವು ಸಿಗುತ್ತಿಲ್ಲ, ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸ್ತಿಲ್ಲ ಅಂತೇಳಿ BJP ಮತ್ತು JDSನ ಮುಖಂಡರು ಇಂದು DC ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Goraasri ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu times ಡಿಜಿಟಲ್ ಮೀಡಿಯಾ. 187 ಕೋಟಿಯ ಹಗರಣ ಅಂದರೆ ವಾಲ್ಮೀಕಿ ನಿಗಮಕ್ಕೆ ಇಟ್ಟಿದ್ದಂತಹ 187 ಕೋಟಿ ಹಣವನ್ನು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ ಎಂದು ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು, DCM ಸೇರಿದಂತೆ ಹಲವಾರು ಸಚಿವಾಲಯಗಳು ಇದಕ್ಕೆ ರಾಜೀನಾಮೆಯನ್ನು ನೀಡಬೇಕು ಎಂದು ಇಡೀ ರಾಜ್ಯಾದ್ಯಂತ ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ NDA ಮೈತ್ರಿಕೂಟ ಅಂದರೆ BJP ಮತ್ತು JDSನ ಸ್ಥಳೀಯ ಮುಖಂಡರು ಅಂದರೆ ಜಿಲ್ಲಾ ಮತ್ತು ತಾಲೂಕಿನ ಮುಖಂಡರುಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಇಂದು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿರುವಂತಹ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆಯೂ ಸಹ ಪ್ರತಿಭಟನೆಯನ್ನ NDA ಮುಖಂಡರು ಹಮ್ಮಿಕೊಂಡಿದ್ದರು.
ಬಡವರ ಹಣಕ್ಕೆ ರಕ್ಷಣೆ ಮಾಡಲಾಗದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವರ ಡಿಮ್ಯಾಂಡ್ ಏನಪ್ಪಾ ಇತ್ತು ಅಂದರೆ, ನಾವು ಕೊಡುವಂತಹ ಸರ್ಕಾರದ ವಿರುದ್ಧದ ಮನವಿಯನ್ನ ನೇರವಾಗಿ ಜಿಲ್ಲಾಧಿಕಾರಿಗಳೇ ಬಂದು ಸ್ವೀಕಾರ ಮಾಡಬೇಕು ಎನ್ನುವ ಒಂದು ಡಿಮ್ಯಾಂಡನ್ನು ಇಟ್ಕೊಂಡಿದ್ರು. ಆದರೆ ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿದ್ದರೂ ಆಗಮಿಸದ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ನಡೀತಾ ಇದ್ದಂತಹ ಪ್ರತಿಭಟನೆ ಏಕಾಏಕಿ ಜಿಲ್ಲಾಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನು ತಿರುಗಿಸಬೇಕಾಯಿತು. ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿದ್ದರೂ ಸಹ ಯಾಕೆ ಬರುತ್ತಿಲ್ಲ, ಯಾಕೆ ನಮ್ಮ ಕೈಗೆ ಸಿಗುತ್ತಿಲ್ಲ, ನಮ್ಮ ಮಾತನ್ನ ಯಾಕೆ ಅವರು ಕೇಳಿಸಿಕೊಳ್ಳುವುದಿಲ್ಲ, ಅವರೇನು ರಾಜಮನೆತನದವರ, ಇದು ಪ್ರಜಾಪ್ರಭುತ್ವ. ಕಳೆದ 2 ವರ್ಷಗಳಿಂದ ಇದುವರೆಗೂ ಜಿಲ್ಲಾಧಿಕಾರಿಯಾದಂತಹ ಡಾಕ್ಟರ್ ಅವಿನಾಶ್ ಮೆನನ್ ರಾಜೇಂದ್ರನ್ರವರು ಸಾರ್ವಜನಿಕರ ಬಳಿ ಬರುವುದೇ ಇಲ್ಲ, ಸಾರ್ವಜನಿಕರು ಹೋಗಿ ಮನವಿ ನೀಡಿದರೂ ಸ್ವೀಕಾರ ಮಾಡುವುದಿಲ್ಲ, ಸಾರ್ವಜನಿಕರ ಕುಂದುಕೊರತೆಗಳನ್ನ ಸ್ವೀಕಾರ ಮಾಡುವುದಿಲ್ಲ, ಇವರು ಕೇವಲ ಕಾಂಗ್ರೆಸ್ ಪಕ್ಷದ ಏಜೆಂಟರಾಗಿ ವರ್ತಿಸುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಮಾಡಬೇಕಾದಂತಹ ಎಲ್ಲ ಆರೋಪಗಳನ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಅವಿನಾಶ್ ಮೆನನ್ ರಾಜೇಂದ್ರರವರ ವಿರುದ್ಧ ಇಂದು ಮಾಡಿದ್ದಾರೆ.
ಜಿಲ್ಲಾಧಿಕಾರಿಯವ್ರನ್ನ ಭೇಟಿ ಮಾಡಲಿಕ್ಕೆ ನಾವೆಲ್ಲರೂ ಕೇಳ್ಕೊಂಡಾಗ ಜಿಲ್ಲಾಧಿಕಾರಿಗಳು ಅದ್ಯಾಕೋ ಈ ಜಿಲ್ಲೆಗೆ ಬಂದಾಗಿಂದನೂ ಅವರು ಜಿಲ್ಲಾಧಿಕಾರಿ ತರನೇ ನಡ್ಕೊಳ್ತಾ ಇಲ್ಲ. ಅವ್ರು ಯಾರೋ ರಾಜರು, ಅವ್ರು ಯಾವ್ದೋ ರಾಜರು ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಇನ್ನು ರಾಜರು ಮಹಾರಾಜರ ಕಾಲದಲ್ಲೇ ಇದ್ದಾರೆ. ದಯಮಾಡಿ ಒಬ್ಬ ಜಿಲ್ಲಾಧಿಕಾರಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಇವ್ರು ತಿಳ್ಕೋಬೇಕಾದ್ರೆ ನಾನೇ ಒಂದು ಪ್ರೊಜೆಕ್ಟ್ ಹಾಕಿ ಪೃಥ್ವಿ ಸಿನಿಮಾ ತೋರಿಸ್ತೀನಿ. ದಯಮಾಡಿ DC ಅವ್ರು ಬಂದು ನೋಡ್ಲಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಈಗಲಾದ್ರೂ ತಿಳ್ಕೊಳ್ಳಿ, ನೀವು ಬಂದಾಗಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ, ಒಬ್ಬ ಸಾಮಾನ್ಯ ಜನಕ್ಕೂ ಸಿಗದೆ ನೀವು ರಾಜರ ತರ ಇದ್ದೀರಾ. ದಯಮಾಡಿ ಇದು ಪ್ರಜಾಪ್ರಭುತ್ವ, ಇಲ್ಲಿ ಯಾರಿದ್ರು ನೀವು ಬರೀ ಸೇವಕರಷ್ಟೇ, ನೀವು ಸೇವಕರು, ದಯಮಾಡಿ ರಾಜರಲ್ಲ ನೀವು. ನೀವು ನಮ್ಮ ಸರ್ವೆಂಟ್ಗಳು, ನೀವು ನಮ್ಮ ಕೆಲಸ ಮಾಡಕ್ಕೆ ಅಂತ ಇಲ್ಲಿರೋದು, ನಮ್ಮ ಟ್ಯಾಕ್ಸ್ ಅಲ್ಲಿ ನಿಮ್ ದುಡ್ಡು ಸಂಬಳ ಕೊಡ್ತಾ ಇರೋದು, ನಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ನಿಮ್ಗೆ ಕಾರ AC ಕೂರಿಸಿರೋದು. ದಯಮಾಡಿ ಸಾರ್ವಜನಿಕರ ಕೆಲಸಕ್ಕೆ ನೀವು ಭಾಗಿಯಾಗಿ ಅಂತ ಅಂದ್ಬಿಟ್ಟು ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು ನಾನು ಮಾತು ಮುಗಿಸ್ತೇನೆ.
NDA ಮುಖಂಡರುಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ 1 ಗಂಟೆಗಳಿಗೂ ಹೆಚ್ಚು ಕಾಲ ಪ್ರತಿಭಟನೆ ನಿರತರಾಗಿದ್ದರೂ ಸಹ ಅಡಿಷನಲ್ SP ಆದಂತಹ ಸುರೇಶ್ ಅವರ ನೇತೃತ್ವದಲ್ಲಿ ನೂರಾರು ಪೊಲೀಸರನ್ನು ನಿಯೋಜನೆಗೊಂಡಿದ್ದರೂ ಸಹ ಜಿಲ್ಲಾಧಿಕಾರಿಗಳು ಪ್ರತಿಭಟನೆ ನಿರತರಾಗಿದ್ದಂಥವರ ಬಳಿ ಬಂದು ಮನವಿಯನ್ನು ಸ್ವೀಕಾರ ಮಾಡದೇ ಇದ್ದಿದ್ದರ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಮುಖಂಡರು ನುಗ್ಗಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನು ತಡೆದು ತಳ್ಳಾಟ ನೂಕಾಟ ಸಹ ಅಲ್ಲಿ ಆರಂಭಗೊಂಡಿತು. ನಂತರ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶಿವಾನಂದ ಮೂರ್ತಿಯವರು ಮನವಿಯನ್ನು ಸ್ವೀಕಾರ ಮಾಡಲು ಬಂದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲೇ ಇರುವುದರಿಂದ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳೇ ಬರಬೇಕು, ಜಿಲ್ಲಾಧಿಕಾರಿಗಳು ಯಾಕೆ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡುವುದಿಲ್ಲ ಎಂದು ಅಪರ ಜಿಲ್ಲಾಧಿಕಾರಿಗಳನ್ನ ವಾಪಸ್ ಕಳಿಸಿದರು. ಅಷ್ಟೆಲ್ಲ ಆದರೂ ಸಹ ಜಿಲ್ಲಾಧಿಕಾರಿಗಳು ಬರಲೇ ಇಲ್ಲ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ವಿರುದ್ಧ ಬಿಜೆಪಿ ಮತ್ತು JDS ಮೈತ್ರಿ ಹಲವಾರು ಮುಖಂಡರು, ಅಂದರೆ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ನಗರ ಘಟಕದ ಅಧ್ಯಕ್ಷರುಗಳು ಹಾಗೂ ಇನ್ನಿತರ ಹಲವಾರು ಮುಖಂಡರು, ಮಹಿಳಾ ಮುಖಂಡರು ಒಗ್ಗೂಡಿ ಜಿಲ್ಲಾಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಧಿಕ್ಕಾರವನ್ನು ಕೂಗಿದರು. ಕೊನೆಗೆ ASP Suresh ಮತ್ತು ಶಿವಾನಂದ ಮೂರ್ತಿಯವರ ಮಾತಿನಂತೆ 5 ಜನ ಮಾತ್ರ ಮುಖಂಡರು ಒಳಬಂದು ಮನವಿಯನ್ನು ಕೊಡಬಹುದಾಗಿದೆ, ಅಂದರೆ ಜಿಲ್ಲಾಧಿಕಾರಿಗಳಿಗೆ ಕೊಡಬಹುದಾಗಿದೆ ಎಂದು ತಿಳಿಸಿದ ಹಿನ್ನೆಲೆಯಲ್ಲಿ ಪಟ್ಟು ಬಿಡದ ಪ್ರತಿಭಟನಾ ನಿರತರು ನಾವು ಯಾವುದೇ ಕಾರಣಕ್ಕೂ ಇಷ್ಟು ಮಂದಿಯು ಸೇರಿ ಕೊಡಬೇಕೇ ವಿನಃ ನಾವು ಇಷ್ಟು ಮಂದಿಯನ್ನು ಒಳಗಡೆ ಬಿಡುವುದಿಲ್ಲವಾದರೆ ಅಥವಾ ಹೊರಗಡೆ ಬಂದು ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕಾರ ಮಾಡದೇ ಇದ್ದ ಹಿನ್ನೆಲೆಯಲ್ಲಿ ನಾವು ಖಂಡಿತವಾಗಲೂ ಕೇವಲ 5 ಮಂದಿ ಹೋಗಿ ಮನವಿಯನ್ನು ನೀಡುವುದಿಲ್ಲ ಎಂದು ಪಟ್ಟು ಹಿಡಿದರು.
ನಾವು ಮೆಮೊರಾಂಡಮ್ ಕೊಡೋದು ಬೇಡ, ಅರೆಸ್ಟ್ ಮಾಡಲಿ ಅವರು, ತೊಂದರೆ ಏನಿಲ್ಲ. ಆದ್ರೆ 5 ಜನಕ್ಕೆ ಬನ್ನಿ, ನಿಮ್ಮ ಅಹವಾಲು ಏನು ಕೇಳಕ್ ಕರಿತಾವ್ರೆ.
ಡಿಸಿಗೆ ಮನವಿ ಪತ್ರ ಕೊಡೋದು ಬೇಡ, ನಾವು
ಒಂದ್ ನಿಮಿಷ ಕೇಳಿಸ್ಕೊಂಡು
ಮುತ್ತಿಗೆ ಹಾಕೋಕ್ ಬಂದಿದ್ದೀವಿ, ಮುತ್ತಿಗೆ ಹಾಕೋಣ, ಪೊಲೀಸ್ನ ಅರೆಸ್ಟ್ ಮಾಡಿ.
ಬಂದ್ರೆ ಡಿಸಿ ಬಂದು ಕಾಂಗ್ರೆಸ್ ಏಜೆಂಟ್ ಡಿಸಿಗೆ,
ಈಗ ಡಿಸಿ
ತಳ್ಳಾಟ ನೂಕಾಟ ಹೆಚ್ಚಾಗುತ್ತಿದ್ದಂತೆ ಪೊಲೀಸರು ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ ಸೇರಿದಂತೆ ಅನೇಕ ಮುಖಂಡರುಗಳನ್ನು ದಸ್ತಗಿರಿ ಮಾಡಿದರು. ಪೊಲೀಸ್ ವ್ಯಾನ್ ಮತ್ತು ಜೀಪ್ಗಳ ಮೂಲಕ ಹಲವಾರು ಮುಖಂಡರನ್ನ ದಸ್ತಗಿರಿ ಮಾಡಿ ವ್ಯಾನಿನೊಳಗಡೆ ಕೂರಿಸಿಕೊಂಡು ಹೋಗಲಾಯಿತು. ಇನ್ನುಳಿದಂತಹ ಕೆಲ ಮುಖಂಡರು ಜಿಲ್ಲಾಧಿಕಾರಿಗಳ ನಡೆಯನ್ನು ಖಂಡಿಸಿ ಅವರ ವಿರುದ್ಧ ಮಾತನಾಡಿ, ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಜಿಲ್ಲಾಧಿಕಾರಿಗಳು ಈ ಧೋರಣೆಯನ್ನೇ ಮುಂದುವರಿಸಿದರೆ ಜಿಲ್ಲಾಧಿಕಾರಿಗಳ ವಿರುದ್ಧವೇ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡಿದ್ದಾರೆ.
ಇದೇ ರೀತಿ ನೀವು ಕಾಂಗ್ರೆಸ್ನ ಏಜೆಂಟ್ ರೀತಿ ನೀವು ಕೆಲಸ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ NDA ಪಕ್ಷಗಳಿಂದ ನಿಮ್ಮ ವಿರುದ್ಧನೇ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗುತ್ತೆ ಅಂತ ಜಿಲ್ಲಾಧಿಕಾರಿಗೆ ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ನಾವು ನಮ್ಮ ಪ್ರತಿಭಟನೆಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ.
ಸಾರ್ವಜನಿಕ ಸೇವಕರು ಇವರು, ಇವರು ಮಹಾರಾಜರಲ್ಲ, ಚಕ್ರವರ್ತಿಗಳಲ್ಲ ಇವರು. ಇವ್ರ ಕೆಲಸ ಏನು? ಸಾರ್ವಜನಿಕರ ಮನವಿನ ಸ್ವೀಕರಿಸ ಮಾಡೋದು ಇವ್ರ ಕೆಲಸ ಇವ್ರದ್ದು. ಅವರು ಸ್ಥಳದಲ್ಲಿ ಇಲ್ಲ ಅಂದ್ರೆ ಬೇಡ. ಇದು ನಾವೇನು ಮಾಮೂಲಿ ಜನಗಳು ಬಂದಂಥದ್ದಲ್ಲ, ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ನಾವು ಬಂದಿದ್ದೇವೆ. ಇವತ್ತು ಏನಾದರೂ ಯಾರ್ದು ಜೀವಕ್ಕಾದ್ರೂ ಅಪಾಯ ಆಗಿದ್ದಿದ್ರೆ ಈ DCನ ಅವನು ಹೊಣೆ ಆಯ್ತಾ ಇದ್ರ? ಮುಂದೊಂದು ದಿನ DC ಅವರು ಇದು ಈ ವಿಚಾರವಾಗಿ ಪಶ್ಚಾತ್ತಾಪ ಪಡಲೇಬೇಕಾಯ್ತದೆ. ಇದಕ್ಕೆ ನಾವೆಲ್ಲ ಬದ್ಧವಾಗಿ ಇದ್ದೇ ಇರ್ತೀವಿ. ಬಂಧುಗಳೇ, ಈ ದಿನ ನಮ್ಗೇನು ಈ ತುಗಲಕ್ ಸರ್ಕಾರದ ವಿರುದ್ಧವಾಗಿ ನಮ್ಮ ನೋವನ್ನು ಹೇಳ್ಕೊತಾ ಇದ್ದೀವಿ. ಇದೇ ತರ ಈ ಸರ್ಕಾರದ ಧೋರಣೆನ ಮುಂದುವರೆದು ನಮ್ಮ ದಲಿತರು SC STಗೆ ನೋವು ಕೊಡ್ತಾ ಇದ್ರೆ ಈ ಸರ್ಕಾರ ಕಿತ್ತು ಒಯ್ಯವರೆಗೂ ಬಿಡಲ್ಲ, ನಾವು ನಿರಂತರ ಹೋರಾಟ ಇದ್ದೇ ಇರ್ತದೆ ಅಂತ ಹೇಳ್ತಾ.
ವೀಕ್ಷಕರೇ, ಈ ರೀತಿಯ ಹಲವಾರು ವಿಚಾರಗಳನ್ನು ಒಳಗೊಂಡಂತಹ ಕ್ಷಣ ಕ್ಷಣದ ಮಾಹಿತಿಗಾಗಿ Karunaadu times ಡಿಜಿಟಲ್ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.